ಧಾರವಾಡದಲ್ಲೂ ಕೂಡ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದೆ ಮಳೆಯಿಂದಾಗಿ. ಧಾರವಾಡದ ಬೆಣ್ಣೆ ಹಳ್ಳದಲ್ಲಿ ಕುಟುಂಬ ಸಿಲುಕಿದೆ. ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಯಮನೂರು ಗ್ರಾಮದ ಬಳಿಯ ತೋಟದ ಮನೆಯಲ್ಲಿ ಇಡೀ ಕುಟುಂಬ ಸಿಲುಕಿದೆ. ಪತಿ, ಪತ್ನಿ ಹಾಗೂ ಇಬ್ಬರು ಮಕ್ಕಳು ತೋಟದ ಮನೆಯಲ್ಲಿ ಸಿಲುಕಿ ಪರದಾಟವನ್ನ ಅನುಭವಿಸಿದ್ದಾರೆ. ಯಮನೂರು ಗ್ರಾಮದ ಪಕ್ಕದಲ್ಲೇ ಇರುವಂತಹ ತೋಟ. ಸದ್ಯ ಈ ಕುಟುಂಬದ ಜೊತೆ ನಾಯಿ ಕೂಡ ಇದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ಮನೆಯ ಕೆಳಗಡೆ ನೀರು ಬಂದಿದ್ರಿಂದ ಮೇಲಿನ ಮನೆಯಲ್ಲಿ ಕುಟುಂಬ ಇದೆ. ಇದೀಗ ಸ್ಥಳೀಯರಿಂದ ಅಗ್ನಿಶಾಮಕ ಸಿಬ್ಬಂದಿಗೆ ಮಾಹಿತಿಯನ್ನ ಕೂಡ ರವಾನೆ ಮಾಡಲಾಗಿದೆ. ಬೆಣ್ಣೆಹಳ್ಳ ಯಾವ ರೀತಿಯಾಗಿ ತುಂಬಿ ಹರಿತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದೀರಿ. ಮತ್ತೆ ತೋಟದಲ್ಲಿ ಮನೆ ಮಾಡಿಕೊಂಡು ಜೀವನವನ್ನ ಮಾಡ್ತಾ ಇದ್ದಂತಹ ಕುಟುಂಬಸ್ಥರಿಗೂ ಕೂಡ ಇದೀಗ ಮಳೆ ಅವಾಂತರವನ್ನ ತಂದಿಟ್ಟಿದೆ. ನೋಡಿ ಯಾವ ರೀತಿಯಾಗಿ ಇಡೀ ತೋಟ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ ಈ ಮಳೆಯಿಂದಾಗಿ ಅನ್ನೋದನ್ನ ನೋಡ್ತಾ ಇದ್ದೀರಿ. ಮತ್ತೆ ಅತಿ ಹೆಚ್ಚು ಮಳೆಯಾದಂತಹ ಹಿನ್ನೆಲೆಯಲ್ಲಿ ಇಡೀ ಕುಟುಂಬಸ್ಥರು ಈಗ ಮೇಲೆ ಒಂದು ಫ್ಲೋರ್ ಇತ್ತಲ್ಲ ಮನೆ, ಆ ಮನೆಗೆ ಶಿಫ್ಟ್ ಆಗಿದ್ದಾರೆ. ಮತ್ತೆ ಯಾರಾದ್ರೂ ಬಂದು ನಮ್ಮನ್ನ ಕಾಪಾಡಿ ಅಂತ ಹೇಳಿ ಮನವಿಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ ಕುಟುಂಬಸ್ಥರು. ಈಗಾಗಲೇ ಸ್ಥಳೀಯರಿಂದಲೂ ಕೂಡ ಅಗ್ನಿಶಾಮಕ ಸಿಬ್ಬಂದಿಗೆ ಮಾಹಿತಿಯನ್ನ ಕೂಡ ರವಾನೆ ಮಾಡಲಾಗಿದೆ. ಅವ್ರು ಬಂದು ರಕ್ಷಣೆ ಕೂಡ ಮಾಡಬೇಕಾಗಿದೆ. ಮನೆಯಲ್ಲಿ ಇಡೀ ಕುಟುಂಬ ಸಿಲುಕಿದೆ. ಕೆಳಗಡೆ ಮನೆಗೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಮತ್ತೆ ಏನೇ ಅಡಿಗೆ ಮಾಡ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಎಲ್ಲವೂ ಕೂಡ ನೀರಿನಲ್ಲಿ ಮುಳುಗಡೆಯಾಗಿದೆ. ಮನೆಗೆ ಬೇಕಾದಂತಹ ಅಗತ್ಯ ವಸ್ತುಗಳೆಲ್ಲವೂ ಕೂಡ ನೀರಿನಲ್ಲಿ ಮುಳುಗಡೆಯಾಗಿದೆ. ಸೊ ಹಾಗಾಗಿ ತಿನ್ನೋದಕ್ಕೂ ಕೂಡ ಏನೂ ಸಿಗ್ತಾ ಇಲ್ಲ. ಇಡೀ ಕುಟುಂಬ ಸಂಕಷ್ಟವನ್ನ ಅನುಭವಿಸ್ತಾ ಇದೆ. ಬೆಣ್ಣೆ ಹಳ್ಳದಲ್ಲಿ ನೀರು ಕೂಡ ಹೆಚ್ಚಾಗ್ತಾ ಇದೆ, ಮಳೆ ಕೂಡ ಹೆಚ್ಚಾಗ್ತಾ ಇದೆ. ಸೊ ಹಾಗಾಗಿ ಈಗ ಆ ಕುಟುಂಬಕ್ಕೆ ಯಾರಾದ್ರೂ ನೆರವನ್ನ ನೀಡಬೇಕಾಗಿದೆ. ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಕೂಡ ಸ್ಥಳಕ್ಕೆ ಬೇಗ ಆಗಮಿಸಿ ಅವರಿಗೆ ನೆರವನ್ನ ನೀಡಬೇಕಾಗಿದೆ. ಅಲ್ಲಿಂದ ಅವರನ್ನ ಹೊರಗಡೆ ತರುವಂತಹ ಕೆಲಸವನ್ನ ಕೂಡ ಮಾಡಬೇಕಾಗಿದೆ. ರಕ್ಷಣೆ ಮಾಡಬೇಕಾದಂತಹ ಕೆಲಸಗಳು ಕೂಡ ಆಗಬೇಕಾಗಿದೆ. ಊಟ ತಿಂಡಿ ವ್ಯವಸ್ಥೆ ಏನೂ ಕೂಡ ಇಲ್ಲ ಇಡೀ ಕುಟುಂಬಸ್ಥರಿಗೆ. ಮತ್ತೆ ಮೇಲ್ಗಡೆ ನಿಂತಿದ್ದಾರೆ ಇಡೀ ಕುಟುಂಬಸ್ಥರು ಅನ್ನೋದು ಮಾಹಿತಿ ಲಭ್ಯ ಆಗ್ತಾ ಇರುವಂಥದ್ದು. ಮತ್ತೆ ಅಲ್ಲಿಂದನೇ ಕೂಡ ಅವರು ಕೇಳ್ಕೊಳ್ತಾ ಇದ್ದಾರೆ, ಯಾರಾದ್ರೂ ಬಂದು ನಮಗೆ ಸಹಾಯ ಮಾಡಿ, ಮನೆಯಿಂದ ಹೊರಗಡೆ ಬರೋದಕ್ಕೆ ಸಹಾಯ ಮಾಡಿ, ಇಡೀ ಮನೆ ಸಂಪೂರ್ಣವಾಗಿ ಈ ಮಳೆಯ ನೀರಿನಿಂದ ತುಂಬಿಕೊಂಡಿದೆ ಅಂತ ಹೇಳಿ ಮನವಿಯನ್ನ ಮಾಡ್ಕೊಳ್ತಾ ಇದೆ ಇಡೀ ಕುಟುಂಬ.